ಜಿಂದಾಬಾದ್ ಜಿಂದಾಬಾದ್ ಭೂ ಕಬಳಿಕೆ ಮಾಡಿರುವ ಮುನಿರತ್ನಂ ನಾಯ್ಡುಗೆ, ಭೂ ಕಬಳಿಕೆ ಮಾಡಿರುವ ಮುನಿರತ್ನಂ ನಾಯ್ಡುಗೆ, ಅವನಿಗೆ ಬೆನ್ನೆಲುಬಾಗಿ ನಿಂತಿರುವ ತಾಲೂಕು ಆಡಳಿತಕ್ಕೆ, ಭೂ ಕಬಳಿಕೆ ಮಾಡಲು ಸರ್ಕಾರಿ ನೌಕರರು ಬೆಂಬಲವಾಗಿ ನಿಂತಿರುವ ಅಧಿಕಾರಿಗಳಿಗೆ, ಅವರ ಅಟ್ಟಾಸಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಭೂ ಕಬಳಿಕೆ ಮಾಡಿರುವ ಮುನಿರತ್ನಂ ನಾಯ್ಡುಗೆ, ಅವನ ಅಟ್ಟಾಸಕ್ಕೆ, ಅವನ ಅಹಂಕಾರಕ್ಕೆ ಬೇಕೇ ಬೇಕು. ಅಮಾಯಕರ ಭೂ ಕಬಳಿಕೆ ಮಾಡಿರುವ ಮುನಿರತ್ನಂ ನಾಯ್ಡುಗೆ. ಇವತ್ತೇನು ಭೂಮಿಗಳನ್ನ ಉಳಿಸ್ಕೊಳ್ಳಿಕ್ಕೆ ಸರ್ಕಾರವು ಅನೇಕ ಕಾಯ್ದೆಗಳನ್ನ ಜಾರಿ ಮಾಡ್ತಾ ಇದೆ. ಇವತ್ತು ಆ ಕಾಯ್ದೆಗಳನ್ನ ಅನುಷ್ಠಾನಗೊಳಿಸುವಂತ ಅಧಿಕಾರಿಗಳು ಇವತ್ತು ಭೂ ಕಬಳಿಕೆದಾರರ ಒಂದು ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಬಂಗಾರಪೇಟೆ ತಾಲೂಕು DKL plantation ಹಳೆಯ ಸರ್ವೆ ನಂಬರ್ 13/2ರಲ್ಲಿ 3 ಎಕರೆ ಜಮೀನನ್ನು 1971ರಲ್ಲಿ ವಸಂತಕುಮಾರಿ ಎಂಬುವರು ಪದ್ಮಾ ಪ್ರಸನ್ನ ಕುಮಾರ್ ಎಂಬುವರಿಗೆ ಮಾರಾಟ ಮಾಡ್ತಾರೆ. ಅದರಂತೆ 1995-96ರಲ್ಲಿ ಅವರಿಗೆ ಪಹಣಿ ಕೂಡ ಆಗ್ತದೆ. ಅದರಂತೆ ಪದ್ಮಾ ಪ್ರಸನ್ನ ಕುಮಾರಿ ಅವರು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತದೆ. ಆಗ ಆ ಜಮೀನನ್ನು ನೋಡ್ಕೊಳ್ಳಕ್ಕೆ ಡಿ ಸೇತುರಾಮನ್ ಅವರಿಗೆ ಒಂದು GPN ಅನ್ನು ಹಾಕಿ ಆ ಭೂಮಿಯ ಒಂದು ಋಣಭಾರವನ್ನು ಮತ್ತು ಅದನ್ನು ನೋಡ್ಕೊಳ್ಳೋಂಥ ವ್ಯವಸ್ಥೆಯನ್ನು ಅವ್ರಿಗೆ ಕೊಟ್ಟೋಗಿರ್ತಾರೆ. ಸುಮಾರು 30-40 ವರ್ಷದಿಂದ ಏನು ಅನುಭವದಲ್ಲಿದ್ದಾರೆ ಡಿ ಸೇತುರಾಮ್ ಅವರು. ಅದರಂತೆ ಒಬ್ಬ ಜಾನ್ಸನ್ ಎಂಬವನು ಸುಳ್ಳು ದಾಖಲೆಗಳನ್ನು ಏನು ಪದ್ಮಾ ಪ್ರಸನ್ನ ಕುಮಾರಿ ಅವರು ನನಗೆ GPA ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಚಾರ್ಲೆಸನ್ ಅವರಿಗೆ ಏನು GPA register ಮಾಡಿಕೊಡ್ತಾರೆ. ಆ GPA register ಮಾಡಿಕೊಟ್ಟ ನಂತರ ಮುನಿರತ್ನಂ ನಾಯ್ಡು ಮಗನಿಗೆ 27.5 ಗುಂಟೆಯನ್ನು ಚಾರ್ಲೆಸ್ ಅವರು ಕ್ರಯ ಮಾಡಿಕೊಡ್ತಾರೆ. ತದನಂತರ ಉಳಿಕೆ ಜಮೀನನ್ನು ಪದ್ಮಾ ಪ್ರಸನ್ನ ಕುಮಾರಿ ಹೆಸರಲ್ಲಿ ಇರ್ತಾರೆ. ತದನಂತರ ಮುನಿರತ್ನಂ ನಾಯ್ಡುರವರು ಸರ್ವೆ ನಂಬರ್ 13/2ರಲ್ಲಿ ಉಳಿಕೆ ಜಮೀನನ್ನು ಮಾಡ್ಕೊಂಡಿರ್ತಾರೆ. ಆದರೆ ಏನು ಚಾರ್ಲೆಸ್ ಅವರಿಗೆ GPI ಮಾಡಿಕೊಡ್ತಾರೆ. ಆ GPI ಮಾಡಿಕೊಟ್ಟ ಭಾವಚಿತ್ರದಲ್ಲಿ ಬೇರೆ ವ್ಯಕ್ತಿ ಇರ್ತಾನೆ, ಅದರಲ್ಲಿ ಸಹಿಯನ್ನು ಹಾಕಿರ್ತಾರೆ ಪದ್ಮ ಅಂತ.
ಮುನಿರತ್ನಂ ನಾಯ್ಡು ಅವರಿಗೆ ಕ್ರಯ ಮಾಡಿಕೊಟ್ಟಾಗ ಹೆಬ್ಬಟ್ಟನ್ನು ಹಾಕಿರ್ತಾರೆ, ಅವರ ಭಾವಚಿತ್ರ ಬದಲಾವಣೆ ಆಗಿರ್ತದೆ. ಮತ್ತು ಸರ್ವೆ ಇಲಾಖೆಯವರು ಪೋಡಿ ಮಾಡುವಾಗ ಆಜುಬಾಜುದಾರರಿಗೆ ಒಂದು ನೋಟಿಸನ್ನು ಕೊಡಬೇಕಾಗಿತ್ತು. ಆ ನೋಟಿಸನ್ನು ಸಹ ನೀಡಲಿಲ್ಲ. ಆ ನೋಟಿಸ್ ನೀಡಿದ ಕೂತು ಜಾಗದಲ್ಲಿ ಮುನಿರತ್ನಂ ನಾಯ್ಡು ಎಷ್ಟು ಕೊಟ್ಟರೋ ಏನೋ ನಮಗೆ ಗೊತ್ತಿಲ್ಲ. ಕೂತು ಜಾಗದಲ್ಲಿ ಅವರು ಸ್ಕೆಚನ್ನು ಮಾಡಿ ಈ ಭೂ ಕಬಳಿಕೆ ಮಾಡ್ಕೊಳ್ಳಿಕ್ಕೆ ಸಹಕಾರವನ್ನು ಕೊಟ್ಟಿರ್ತಾರೆ. ಎಷ್ಟೋ ಜನ ಅಮಾಯಕರು ಇವತ್ತು ತಾಲೂಕು ಕಚೇರಿಗೆ ಅಳೀತಾ ಇದ್ದಾರೆ ಅರ್ಜಿಯನ್ನು ಹಾಕಿ, ಇದುವರೆಗೂ ಯಾರಿಗೂ ಸ್ಪಂದಿಸ್ತಾ ಇಲ್ಲ. ಆದ್ರೆ ಇಂಥ ಭೂಕಲ್ಲರಿಗೆ ನಮ್ಮ ತಾಲೂಕು ಆಡಳಿತ, ಸರ್ವೆ ಇಲಾಖೆ, ಜಿಲ್ಲಾಡಳಿತ ಇವತ್ತು ಬೆಂಬಲವಾಗಿ ನಿಂತಿದೆ. ಈ ಎಲ್ಲವನ್ನು ಕ್ರೋಢೀಕರಿಸಿ ನಮ್ಮ ಡಿ ಸೇತುರಾಮ್ ಅವರು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಕ್ಕೆ ಒಂದು ಅರ್ಜಿಯನ್ನು ಬರೀತಾರೆ. ಆ ಅರ್ಜಿಯನ್ನು ಬರೆದಾಗ ಅವರು ನೇರವಾಗಿ ಜಿಲ್ಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ವರದಿ ಕೊಡಿ ಅಂತ ಕೇಳಿದಾಗ ಜಿಲ್ಲಾಧಿಕಾರಿಗಳು ಮಾನ್ಯ ತಹಸೀಲ್ದಾರ್ ದಿವಂಗತ ಚಂದ್ರಮೌಳೇಶ್ವರ ಅವರಿಗೆ ರೆಫರ್ ಮಾಡ್ತಾರೆ. ಅವರು ಎಲ್ಲ ಕ್ರೋಢೀಕರಿಸಿ ದಿನಾಂಕ 1-1-2020 ಜಿಲ್ಲಾಧಿಕಾರಿಗಳಿಗೆ ಒಂದು ವರದಿಯನ್ನು ಕಳಿಸಿರ್ತಾರೆ. ಏನಂತಂದ್ರೆ ಇವರು ಇದು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿರ್ತಾರೆ, ಇವ್ರ ವಿರುದ್ಧ ಏನೋ ಈ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡಿರುವ ಮುನಿರತ್ನಂ ನಾಯ್ಡುವಿಗೆ, ಅವನಿಗೆ ಬೆಂಬಲವಾಗಿ ನಿಂತಿರುವ ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಅವ್ರ ಹೆಸರು ಯಾರು? ಸುಭಾಷ್ ದಾದಾ.